ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತ ಸರ್ಕಾರದ ಭಾರತದ ಸುಪ್ರೀಂ ಕೋರ್ಟ್ದಲ್ಲಿರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಇಲ್ಲಿ ಕೋರ್ಟ್ ಮಾಸ್ಟರು, ವೈಯಕ್ತಿಕ ಸಹಾಯಕ, ವೈಯಕ್ತಿಕ ಸಹಾಯ ಅಂದರೆ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿರ್ತಕ್ಕಂಥ ಒಂದೂರ ಏಳು ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸಬೇಕು ಮತ್ತು ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸುವ ವಯೋಮಿತಿ ಎಷ್ಟಿರುತ್ತೆ, ಎಜುಕೇಷನ್ ಇರಬೇಕು, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಇಲ್ಲಿರ್ತಕ್ಕಂಥ ಮಾಹಿತಿ ಏನು ಬಂದಿದೆ ಅಂತ, ಈ ಕೋರ್ಟಿಗೆ ಕೋರ್ಟಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅಂದರೆ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಹೇಗೆ ಅಪ್ಲೈ ಮಾಡಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ C S C P K job ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆ ಈ ರೀತಿಯಾಗಿದೆ. ಇಲಾಖೆ ಹೆಸರು ಬಂದು ಭಾರತದ supreme court C S C I ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಕೋರ್ಟ್ ಮಾಸ್ಟರ್, ಸೀನಿಯರ್, ಆಮೇಲೆ ವೈಯಕ್ತಿಕ ಸಹಾಯಕ ಹುದ್ದೆ ಅರ್ಜಿ ಕರೆದಿದ್ದಾರೆ. ಅಂದರೆ ಕೋರ್ಟ್ ಮಾಸ್ಟರ್ ಹುದ್ದೆಗಳು, ಆಮೇಲೆ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಒಂದು ನೂರ ಏಳು ಖಾಲಿ ಹುದ್ದೆಗಳಿವೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ನವದೆಹಲಿ ಆಗಿರುತ್ತದೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಅರ್ಜಿ ಸಲ್ಲಿಸುವ ಲಾಸ್ಟ್ ಡೇಟು ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹನ್ನೆರಡು ಗಂಟೆ ಕ್ಲೋಸ್ ಆಗುತ್ತೆ. ಅಥವಾ ಅಷ್ಟೇ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಆಮೇಲೆ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಕೋರ್ಟ್ ಮಾಸ್ಟರ್ ಹುದ್ದೆಗಳಿಗೆ ಎಲ್ ಎಲ್ ಬಿ ಇಂಗ್ಲೀಷ್ ಶೀಘ್ರಲಿಪಿ ಅಂದರೆ ಒಂದು ನೂರ ಇಪ್ಪತ್ತು ವರ್ಡನ್ನು ಒಂದು ನಿಮಿಷದಲ್ಲಿ ಟೈಪ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಇಂಗ್ಲೀಷ್ ಮತ್ತು ಹಿಂದಿ ಟೈಪಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಐದು ವರ್ಷ ಅನುಭವ ಕೂಡ ಕೊಟ್ಟಿದ್ದಾರೆ ಇವರಿಗೆ. ಆಮೇಲೆ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇಂಗ್ಲೀಷ್ ಶೀಘ್ರಲಿಪಿಯೊಂದಿಗೆ ಯಾವುದೇ ಪದವಿಯಲ್ಲಿ ಪಾಸಾದರೂ ನೂರ ಹತ್ತು ವರ್ಡನ್ನು ಒಂದು ನಿಮಿಷದಲ್ಲಿ ಟೈಪ್ ಮಾಡಬೇಕು. ಆಮೇಲೆ ನಲವತ್ತು ವರ್ಡ್ ಪರ್ ಮಿನಿಟ್ ಇಂಗ್ಲೀಷ್ ಹಿಂದಿ ಎರಡು ಟೈಪ್ ಮಾಡುವಂತ ಕೊಟ್ಟಿದ್ದಾರೆ. ಆಮೇಲೆ ವೈಯಕ್ತಿಕ ಸಹಾಯಕ ಹುದ್ದೆ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಇಂಗ್ಲೀಷ್ ಶೀಘ್ರಲಿಪಿಯೊಂದಿಗೆ ಯಾವುದೇ ಪದವೀಧರರು ಪಾಸಾಗಿರಬೇಕು, ಒಂದುನೂರು ವರ್ಡನ್ನು ಒಂದು ನಿಮಿಷದಲ್ಲಿ ಟೈಪ್ ಮಾಡಬೇಕು. ಆಮೇಲೆ ಇಂಗ್ಲೀಷ್ ಹಿಂದಿ ನಲ್ವತ್ತು ವರ್ಡ್ ಟೈಪ್ ಮಾಡ್ಕೊಂತ ಕೊಟ್ಟಿದ್ದಾರೆ. ಇಂಗ್ಲೀಷು ಹಿಂದಿ ಸಾರಿ ಇಂಗ್ಲೀಷು ಒಂದುನೂರು ವರ್ಡು ಹಿಂದಿ ನಲ್ವತ್ತು ವರ್ಡ್ ಟೈಪ್ ಮಾಡ್ಕೊಂತ ಕೊಟ್ಟಿದ್ದಾರೆ. ಆಮೇಲೆ ಈ ಹುದ್ದೆಗೆ ವಯಸ್ಸಿನ ಮಿತಿ ಬಂದ್ಬಿಟ್ಟು ಕೋರ್ಟ್ ಮಾಸ್ಟರ್ ಕೋರ್ಟ್ ಮಾಸ್ಟರ್ ಹುದ್ದೆಗಳಿಗೆ ಮೂವತ್ತರಿಂದ ಮೂವತ್ತು ವಯಸ್ಸಿಂದ ನಲವತ್ತೈದು ವರ್ಷಗಳಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆಮೇಲೆ ಹಿರಿಯ ವೈಯಕ್ತಿಕ ಸಹಾಯಕ ಅಂದರೆ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತು ವರ್ಷಗಳಿದ್ದರೆ ಅಪ್ಲೈ ಮಾಡ್ಬೋದು. ಆಮೇಲೆ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತು ವರ್ಷಗಳಿದ್ದರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ವಯೋಮಿತಿ ಸಲ್ಲಿಕೆ ಕೂಡ ಇದೆ, ಅದನ್ನು ಪಿ ಡಿ ಎಫ್ ಕೊಟ್ಟಿದ್ದಾರೆ, ತಾವು ನೋಡ್ಕೋಬೋದು ಹೆಚ್ಚಿನ ಮಾಹಿತಿಗಾಗಿ. ಅದನ್ನು ತೋರಿಸ್ತೀನಿ ಆಮೇಲೆ ಅಂತೆ. ಆಮೇಲೆ ಈ ಹುದ್ದೆಗೆ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ, ಅದನ್ನು ಆಮೇಲೆ ಪಿ ಡಿ ಎಫ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇಲ್ಲಿ ಅರ್ಜಿ ಸಲ್ಲಿಸುವ ಅಂದರೆ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಆಯ್ಕೆ ಇದೆ ಅಂದರೆ ಇಲ್ಲಿ ಆಯ್ಕೆ ಕೌಶಲ್ಯ ಪರೀಕ್ಷೆ ಇರ್ತದೆ, ಆಮೇಲೆ ಟೈಪಿಂಗ್ ಪರೀಕ್ಷೆ ಇರ್ತದೆ ಟೈಪಿಂಗ್ ಇದ್ದವರಿಗೆ, ಆಮೇಲೆ ಲಿಖಿತ ಪರೀಕ್ಷೆ, ಸಂದರ್ಶನ ಮತ್ತು ದಾಖಲೆಗಳ ಪರಿಶೀಲನೆ ಮೂಲಕ ಆಯ್ಕೆ ಮಾಡಿಸೋದು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಇದೆ. ತಾವು ನೇರವಾಗಿ ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದನ್ನ ಆಮೇಲೆ ತೋರಿಸ್ತೀನಿ ವೆಬ್ಸೈಟ್ ಏನಿದೆ ಅಂತ. ಆಮೇಲೆ ಸಾಮಾನ್ಯ ಇದು ಅರ್ಜಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಮತ್ತು ಇ ಡಬ್ಲ್ಯೂ ಎಸ್ ಅವರಿಗೆ, E W S O B C ಅವರಿಗೆ ಒಂದು ಸಾವಿರ ರೂಪಾಯಿ ಶುಲ್ಕ ಬರ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಎರಡು ನೂರ ಐವತ್ತು ರೂಪಾಯಿ ಶುಲ್ಕ ಬರ್ತದೆ. ಪಾವತಿ ಮಾಡುವುದನ್ನು ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಹಾಗೂ ಆಫೀಸ್ ಕಡೆ ಬಂದಂಥ ಪಿ ಡಿ ಎಫ್ ಏನು ಬಂದಿದೆ ಅಂತ ಇವಾಗ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಸುಪ್ರೀಂ ಕೋರ್ಟದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಸುಪ್ರೀಂ ಕೋರ್ಟ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಸುಪ್ರೀಂ ಕೋರ್ಟದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಪರ್ಸನಲ್ ಅಸಿಸ್ಟೆಂಟು ಮತ್ತು ಬೇರೆ ಹುದ್ದೆ ಅಂತ ಕರೀತಾರೆ. ಆ ಹುದ್ದೆಗಳ ಬಗ್ಗೆ ಮಾಹಿತಿ ಹೇಳಿದ್ದೀನಿ ಇವಾಗ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿಂದ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು Notification ಯಾವ ರೀತಿ ಬಂದಿದೆ ಅಂತ ನೋಡೋಣ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಫಸ್ಟಿಗೆ ಪಿ ಡಿ ಎಫ್ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಇಲ್ಲಿ ನೋಡಿ, ಈ ರೀತಿ ಪಿ ಡಿ ಎಫ್ ಬಂದಿದೆ. ಇದು ಎಂಟು ಪೇಜ್ ಪಿ ಡಿ ಎಫ್ ಇದೆ. ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ನ್ಯೂ ಡೆಲ್ಲಿ ಅಂತ. ಡೇಟು ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಅಡ್ವರ್ಟೈಸ್ ಜಾಹೀರಾತು ಕೊಟ್ಟಿದ್ದಾರೆ. Online application are invited from the Indian citizen fulfil the essential qualification ಅಂತ ಕೊಟ್ಟಿದ್ದಾರೆ. ಎಲಿಜಿಬಿಲಿಟಿ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಪ್ರಿಫರೆನ್ಸ್ ಅಂತ ತ್ರೀ ಸಪ್ರೇಟ್ ಪ್ಯಾನಲ್ಸ್ ಐತಿ. ಫಿಲ್ಲಿಂಗ್ ಅಂತ ಮೂವತ್ತೊಂದು, ಮೂವತ್ತ್ಮೂರು, ನಲವತ್ತ್ಮೂರು ವೇಕೆನ್ಸಿ ಅಂತ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಕೋರ್ಟ್ ಮಾಸ್ಟರ್ ಶಾರ್ಟ್ ಹ್ಯಾಂಡ್ ಹುದ್ದೆಗಳು ಗ್ರೂಪ್ ಎ ಆಗಿರುತ್ತದೆ, ಗೆಜೆಟೆಡ್ ಪೋಸ್ಟು. ಆಮೇಲೆ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್, ಆಮೇಲೆ ಪರ್ಸನಲ್ ಅಸಿಸ್ಟೆಂಟ್ ಗ್ರೂಪ್ ಬಿ ಹುದ್ದೆ ನಾನ್ ಗೆಜೆಟೆಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಸ್ಯಾಲರಿ ನೋಡ್ಬೇಕಾದ್ರೆ ಅರವತ್ತೇಳು ಸಾವಿರದ ಏಳ್ನೂರಿಂದ ನಲವತ್ತೇಳು ಸಾವಿರದ ಆರುನೂರು ರೂಪಾಯಿ ಇರುತ್ತೆ ಮತ್ತು ನಲವತ್ತ್ನಾಲ್ಕು ಸಾವಿರದ ಒಂಬತ್ತು ರೂಪಾಯಿ ಪ್ರತಿ ತಿಂಗಳು ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. The number of vacancy invited and the subject change, that is increase, decrease due to admission ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಜೂಮ್ ಮಾಡೋಣ. ಇಲ್ಲಿ ಕ್ವಾಲಿಫಿಕೇಷನ್ ಯಾವ ರೀತಿ ಕೊಟ್ಟಿದ್ದಾರೆ? For the post of court court master ಹುದ್ದೆಗಳಿಗೆ, ಶಾರ್ಟ್ ಹ್ಯಾಂಡ್ ಹುದ್ದೆಗಳಿಗೆ A degree law degree law degree ಇರಬೇಕು. ಆಮೇಲೆ profession short hand English typing ಬರಬೇಕು, ಒಂದೂರ ಇಪ್ಪತ್ತು ವರ್ಡ್ ಪರ್ ಮಿನಿಟು. ಆಮೇಲೆ ನಾಲೆಜ್ ಆಫ್ ಕಂಪ್ಯೂಟರ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಎಕ್ಸ್ಪೀರಿಯನ್ಸ್ ಮಿನಿಮಮ್ ಐದು ವರ್ಷಗಳಿದ್ದಾರೆ. ಆಮೇಲೆ the post of senior assistant, sorry, senior personal assistant ಹುದ್ದೆಗಳಿಗೆ ಡಿಗ್ರಿ ಪಾಸ್ ಆಗಿರಬೇಕು. ಆಮೇಲೆ ಪ್ರೊಫೆಷನಲಿ ಶಾರ್ಟ್ ಹ್ಯಾಂಡ್ ಇರಬೇಕು, ನೂರ ಹತ್ತು ವರ್ಡ್ ಪರ್ ಮಿನಿಟ್ ಇರಬೇಕು ಅಂತ ಕೊಟ್ಟಿದ್ದಾರೆ ಮತ್ತು ಜೊತೆಗೆ ಕಂಪ್ಯೂಟರ್ ನಾಲೆಜ್ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ post of the national sorry personal assistant ಹುದ್ದೆಗಳಿಗೆ ಡಿಗ್ರಿ ಪಾಸ್ ಆಗಿರಬೇಕು, ಶಾರ್ಟ್ ಹ್ಯಾಂಡ್ ಟೈಪಿಂಗ್ ಇರಬೇಕು, ನೂರು ವರ್ಡ್ ಪರ್ ಮಿನಿಟ್ ಇರಬೇಕು ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏಜ್ ಕೊಟ್ಟಿದ್ದಾರೆ. ಕಷ್ಟ ಕೋರ್ಟ್ ಮಾಸ್ಟರ್ ಹುದ್ದೆಗಳಿಗೆ ಮೂವತ್ತರಿಂದ ನಲವತ್ತೈದು, ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಮೂವತ್ತರಿಂದ ಹದಿನೆಂಟರಿಂದ ಮೂವತ್ತು, ಪರ್ಸನಲ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತೈದು ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಫೀಸ್ ಕೂಡ ಕೊಟ್ಟಿದ್ದಾರೆ ಅಂತ ಇಲ್ಲಿ ಮಾಹಿತಿ ನೋಡ್ಕೋಬೋದು. ಇಲ್ಲಿ scheme examination section for the post of court master ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಯಾವ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಸ್ಕೀಮ್ ಬಗ್ಗೆ. ಟೈಪಿಂಗ್ ಟೆಸ್ಟ್ ಕಂಪ್ಯೂಟರ್ ಇರ್ತದೆ, ಶಾರ್ಟ್ ಹ್ಯಾಂಡ್ ಇರುತ್ತೆ. ಇಲ್ಲಿ ವಿತೌಟ್ ಮಿಸ್ಟೇಕು ಹಂಡ್ರೆಡ್ ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಓದ್ಕೊಳ್ಳೋದು ಕ್ಲಿಯರಾಗಿ.
ಆಮೇಲೆ ರಿಟನ್ ಟೆಸ್ಟ್ ಯಾವ ರೀತಿ ಕೊಟ್ಟಿದ್ದಾರೆ, ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಅಂತ ಇಲ್ಲಿ ಇದನ್ನು ಕೂಡ ಓದ್ಕೊಳ್ಳಿ. ನಲವತ್ತು ಒನ್ ಅವರ್ ನಲವತ್ತು ನಿಮಿಷ ಟೈಮ್ ಇರ್ತದೆ. ಇಲ್ಲಿ ಇಂಟರ್ವ್ಯೂ ಯಾವ ರೀತಿ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಸ್ಕೀಮ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. Typing speed test on computer ಅಂತ ಕೊಟ್ಟಿದ್ದಾರೆ. ಹತ್ತು ನಿಮಿಷ ಏಳು ನಿಮಿಷ ಈ ರೀತಿ ಇಲ್ಲಿ ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿ ನೆಲವನ್ನು ಪಿ ಡಿ ಎಫ್ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿ. ಇದು ಪಿ ಡಿ ಎಫ್ ಮಾಹಿತಿ ಆಗಿದೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಅದನ್ನು ಕೂಡ ಶಾರ್ಟಾಗಿ ತೋರಿಸ್ತೀನಿ. ಇದು ಅಪ್ಲೈ ಮಾಡೋ ವೆಬ್ಸೈಟ್ ಲಿಂಕ್ ಆಗಿದೆ, ಮೇಲ್ ಲಿಂಕು. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಫಸ್ಟ್ನೇ ಲಿಂಕ್ ಇದೆ ಅದು online application invited the practising the selection process appointment the court of master court court master short hand senior personal assistant personal assistant ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ವ್ಯೂ ಮತ್ತು ಪಿ ಡಿ ಎಫ್ ಎರಡು ಕೊಟ್ಟಿದ್ದಾರೆ. ನೀವು ಡೌನ್ಲೋಡ್ ಮಾಡ್ಕೊಂಡು ಆಗಲೇ ತೋರಿಸಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಇಲ್ಲಿ ವ್ಯೂ ಅಂತ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಪೇಜ್ ಓಪನ್ ಆಗುತ್ತೆ, ಯಾವ ರೀತಿ ಸಲ್ಲಿಸಬೇಕು ಹಿಂಗೆ ಮಾಹಿತಿ ಅಂತ. ಸಾರಿ, ಮತ್ತೆ ಪಿ ಡಿ ಎಫ್ ಓಪನ್ ಆಯ್ತು ಅದು. ಇಲ್ಲಿ ವ್ಯೂ ಅಂತ ಕೊಟ್ಟಿದ್ದಾರಲ್ಲ, ಈ ರೀತಿ ಪೇಜ್ ಬರುತ್ತೆ ನೋಡಿ. ಇಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಯಾವುದಂದರೆ ಓಕೆ ಫ್ರೆಂಡ್ಸ್, ನೋಡಿ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ಭಾರತ ಸರ್ಕಾರ ಅಂತ ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅಂತ. ಇಲ್ಲಿ ಮೊದಲವರು Supreme Court of India application form ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ರಿಜಿಸ್ಟರ್ ಮತ್ತು ಲಾಗಿನ್ ಅಂತ ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾದ ಮಾಹಿತಿಯಲ್ಲಿ ಓದ್ಕೋಬೇಕಾಗುತ್ತೆ. ಟು ರೀಡ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಪಿ ಡಿ ಎಫ್ ಓದ್ಕೋಬೋದು. Manual of online application form ಕೊಟ್ಟಿದ್ದಾರೆ. ಆಲ್ರೆಡಿ ರಿಜಿಸ್ಟರ್ಡ್ ಮತ್ತು ಲಾಗಿನ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೀವರ್ಡ್ ಅಂತ ಕೀ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತದೆ. ಇಲ್ಲಿ ಹೆಲ್ಪ್ ಡೆಸ್ಕ್ ನಂಬರ್ ಕೊಟ್ಟಿದ್ದಾರೆ. ಈ ತಾವು ಫಸ್ಟ್ ಅರ್ಜಿ ಹಾಕಬೇಕಾದ್ರೆ ನೇರವಾಗಿ ಹಾಕಬಲ್ಲ, ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಅಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ರೀತಿ ಲೋ ಪೇಜ್ ಲೋಡಾಗಿ ಓಪನ್ ಆಗ್ತಾಯಿದೆ. ಸ್ವಲ್ಪ ವೇಟ್ ಮಾಡಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ತಾವು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗಿದೆ. ಇವಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಯ್ತು. ಇಲ್ಲಿ register get to I D and password ಅಂತ ಕೊಟ್ಟಿದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ನೇಮ್ ಕೂತು ಬರುತ್ತೆ. ಇಲ್ಲಿ ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ, court master, senior personal assistant, personal assistant ಯಾವುದು ಯಾವ ಅಪ್ಲೈ ಮಾಡೋದನ್ನು ತೊಗೋಬೇಕಾಗತ್ತೆ. ಆಮೇಲೆ ಇಲ್ಲಿ ಪೋಸ್ಟ್ ಕೋಡ್ ಜೀರೋ ಅಂತ ಆಟೋಮೆಟಿಕ್ಕಾಗಿ ಬರುತ್ತೆ. ಇಲ್ಲಿ ಕ್ಯಾಂಡಿಡೇಟ್ ನೇಮ್ ಫುಲ್ ನೇಮ್ ಹಾಕಬೇಕಾಗತ್ತೆ. ಆಮೇಲೆ ನಿಮ್ಮ mobile number, confirm mobile number, alternate mobile number ಇದ್ರೆ ಹಾಕೋದು ಬಿಡ್ಬೋದು. ಇಮೇಲ್ ಅಡ್ರೆಸ್ಸು ಕನ್ಫರ್ಮ್ ಇಮೇಲ್ ಎರಡನ್ನೂ ಸೇಮ್ ಹಾಕಬೇಕಾಗತ್ತೆ. ಹಾಕಿ ಇಲ್ಲಿ ಜನರೇಟ್ ಒ ಟಿ ಪಿ ಅಂತ ಕೊಡ್ಬೇಕು. ಒ ಟಿ ಪಿ ಕೊಟ್ಟ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿ ಇಲ್ಲಿ ವೆರಿಫೈ ಇದೆ. ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡ್ಕೊಂಡು ಇದು ಓಪನ್ ಆಗಿರ್ಬಲ್ಲ, ಕ್ಲಿಕ್ ಮಾಡ್ಕೊಂಡು ಈ ಬಾಕ್ಸಲ್ಲಿ ಕ್ಯಾಪ್ಚಾ ಹಾಕಿ ರಿ ರಿವೆರಿಫೈ ಮಾಡ್ಕೋಬೇಕಾಗತ್ತೆ. ರಿವೆರಿಫೈ ಆದಮೇಲೆ ಯೂಸರ್ I D password ಬರುತ್ತೆ. ಆ ರಿಜಿಸ್ಟರ್ ನಂತರ ಮತ್ತೆ ಇಲ್ಲಿ ಹೊಳ್ಳಿ ಬಂದು ಲಾಗಿನ್ ಅಂತ ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ ಲಾಗಿನ್ ಮಾಡ್ಕೊಂಡು ಅಂದರೆ ನಿಮ್ಮ ಯೂಸರ್ I D ಬಂದಿರುತ್ತೆ ಮತ್ತು ಪಾಸ್ವರ್ಡ್ ಬಂದಿರುತ್ತೆ. ಪಾಸ್ವರ್ಡ್ ನೀವು ಕ್ರಿಯೇಟ್ ಮಾಡ್ಕೊಂಡು ಹಾಕಿದ್ರೆ ಆ ಪಾಸ್ವರ್ಡ್ ಬರುತ್ತೆ. ಎರಡೂ ಇಲ್ಲಿ ಹಾಕಿ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡಿದಾಗ ಇಲ್ಲಿಂದ ಲಾಗಿನ್ ಆಗುತ್ತೆ. ಅಲ್ಲಿಂದ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಓಪನ್ ನಂತರ ತಾವು ಅಲ್ಲಿಂದ ಅರ್ಜಿಯನ್ನು ಪ್ರೊಸೆಸ್ ಯಾವ ರೀತಿ ಅಂತ ಕ್ಲಿಯರ್ ಕೊಟ್ಟಿರ್ತಾರೆ, ನೋಡ್ಕೊಂಡ್ರಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಸುಪ್ರೀಂ ಕೋರ್ಟಿಂದ ಬಂದಂಥ ಒಂದು ಅಸಿಸ್ಟೆಂಟು ಮತ್ತು ಟೈಪಿಂಗ್ ಹುದ್ದೆಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಯನ್ನು ಕೂಡ ತಪ್ಪಡ್ಕೋಬೋದಾಗಿದೆ. ಓಕೆ ಫ್ರೆಂಡ್ಸ್, ನೇರವಾಗಿ ತಮಗೆ ಮಾಹಿತಿ ತಿಳಿದಿದೆ ಅಂತ ತಿಳ್ಕೊಂಡ್ರೆ ಮತ್ತೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ನೆಕ್ಸ್ಟ್ ಹೇಗೆ ಅಂತ ಅಪ್ಲೋಡ್ ಮಾಡೋದು ಹೇಳ್ತೀನಿ. Okay friends, thanks for watching. Jai Hind, Jai Karnataka.